ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಸಂಖ್ಯೆ ಮುಖ್ಯ ಅಲ್ಲ, ಯೋಗ್ಯತೆ ದೊಡ್ಡದು. ಗಾಣಿಗ ಸಮಾಜ ಚಿಕ್ಕ ಸಮಾಜವಾದರೂ ದೊಡ್ಡ ಕೆಲಸ ಮಾಡಿದ್ದಾರೆ. ಹನುಮಂತ ದೇವ ನಿಮ್ಮ ಮೂಲಕ ಈ ಕಾರ್ಯವನ್ನ ಮಾಡಿಸಿದ್ದಾನೆ ಎಂದು ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಹೇಳಿದರು. ಶುಕ್ರವಾರ ಮಣ್ಕುಳಿಯ ಶ್ರೀ ಹನುಮಂತ ಮತ್ತು ಶ್ರೀ ಲಕ್ಷ್ಮೀನಾರಾಯಣ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಮತ್ತು ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮದ ಮೂರನೇ ದಿನದ ಕಾರ್ಯಕ್ರಮದ ಅಂಗವಾಗಿ 41 ಅಡಿ ಬೃಹತ್ ಹನುಮಂತ ಮೂರ್ತಿಯನ್ನ ಲೋಕಾರ್ಪಣೆ ನೆರವೇರಿಸಿ ಸಭಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಣ್ಕುಳಿಯ ಹನುಮಂತನನ್ನ ನೋಡಲು ನಮಗೆ ಇವತ್ತು ಯೋಗ ಸಿಕ್ಕಿದೆ. ಮೊದಲು ಮಣ್ಕುಳಿಯ ಗಾಣಿಗ ಸಮಾಜಕ್ಕೆ ಅಭಿನಂದಿಸುತ್ತೇವೆ.
ಜಿಲ್ಲೆಯ ಕೊನೆಯ ಹನುಮಂತ ಅಂತ ಬೇಕಾದ್ರೂ ಹೇಳ್ಬೋದು, ಅಥವಾ ಜಿಲ್ಲೆಯ ಮೊದಲನೇ ಹನುಮಂತ ಅಂತ ಬೇಕಾದ್ರೂ ಹೇಳ್ಬೋದು. ಅವನೇ ಮೊದಲು, ಅವನೇ ಕೊನೆ, ಅದೇ ಆದಿ, ಅದೇ ಅಂತ್ಯ. ಹಾಗಾಗಿ ಆದಿ ಹನುಮಂತ ಮತ್ತು ಅಂತ್ಯ ಹನುಮಂತ ಎಂಬ ಎರಡೂ ಬಿರುದಿಗೂ ಅವನು ಪಾತ್ರನಾಗ್ತಾನೆ. ಅಂತ ಹನುಮಂತ ಅವನು ನಮಗೆ ಆದಿಯಲ್ಲೂ ಬೇಕು, ಅಂತ್ಯದಲ್ಲಿಯೂ ಬೇಕು ಅಂತ. ಆದರೆ ಒಂದು ಒಳ್ಳೆ ಕೆಲಸ ಏನು ಮಾಡಿದಿರಿ ಅಂದರೆ, ಬೃಹತ್ ಹನುಮಂತನ ಪುತ್ಥಳಿಯನ್ನು ನೀವು ಪ್ರತಿಷ್ಠಾಪನೆ ಮಾಡಿದ್ದೀರಿ. ಅದು ಭಾರಿ ಒಳ್ಳೆ ಕೆಲಸ ಅದು. ಯಾಕೆಂದರೆ ಈಗ ಎರಡು ಬಗೆ ಭಗವಂತ ಭಕ್ತರ ಸಮಾಗಮಕ್ಕೆ ಎರಡು ತರಹದ ದಾರಿ. ಒಂದು, ಭಕ್ತನೇ ಹುಡುಕಿಕೊಂಡು ಭಗವಂತನ ಬಳಿಗೆ ಹೋಗುವಂಥದ್ದು ಬಹಳ ಕಷ್ಟ. ಭಾರಿ ಎತ್ತರದಲ್ಲಿ ಭಗವಂತ ಇರುವಂಥದ್ದು, ಬಹಳ ದೂರ ಇರುವಂಥದ್ದು. ನಾವು ಹುಡುಕಿಕೊಂಡು ಅವನನ್ನು ಸೇರ್ತೇವ, ಅದು ಬಹಳ ದೂರದ ಹಾದಿ ಅದು. ಇನ್ನೊಂದು, ಭಗವಂತನೇ ನಮ್ಮ ಬಳಿ ಬರುವಂಥದ್ದು, ತಾನಾಗಿ ಬಂದು ನಮಗೆ ಒದಗುವಂಥದ್ದು ಅಂತ. ಈಗ ನೀವು ನಿಮ್ಮಷ್ಟಕ್ಕೆ ಈ ಹೆದ್ದಾರಿಯಲ್ಲಿ ಸಾಗುವಾಗ ಹನುಮಂತ ಬಂದು ಒದಗ್ತಾನೆ ನಿಮಗೆ ಅಂತ ಹನುಮಂತ ಇದು. ನೀವು ಹನುಮಂತನ ದೇವಸ್ಥಾನಕ್ಕೆ ಅಂತ ಬರುವ ಸಂದರ್ಭ ಬೇರೆ, ಅದು ಬೇಕು, ಅದು ಇದ್ದೇ ಇದೆ. ಆದರೆ ಯಾವುದೋ ಕಾರಣಕ್ಕೆ ಎಲ್ಲಿಂದಲೋ ಎಲ್ಲಿಗೋ ಹೋಗುವಂಥವರಿಗೆ ಇಲ್ಲಿ ಹನುಮಂತ.
ರಾಮಾಯಣದಲ್ಲಿ ಲಂಕೆಗೆ ಹೋಗಿ ಜಾಲಾಡಿ ಲಂಕೆಗೆ ಬೆಂಕಿ ಇಟ್ಟು ಬಂದವನು ಹನುಮಂತನೊಬ್ಬನೇ ಆಗಿದ್ದಾನೆ. ರಾಕ್ಷಸನ ನೆಲೆಯನ್ನ ಒಬ್ಬನೇ ಎದುರಿಸಿ ಅವರೆಲ್ಲರನ್ನೂ ಮೆಟ್ಟಿ ನಿಂತೆ ಎಂದು ಸೀತೆ ಅಭಿನಂದಿಸಿದ್ದಳು. ನಿಮ್ಮಲ್ಲಿಯೂ ಸಹ ಹನುಮಂತನ ಆವಾಹನೆಯಾಗಿದೆ. ಇಂತಹ ದೊಡ್ಡ ಮಹತ್ ಕಾರ್ಯ ಮಾಡಲು ಪ್ರೇರಣೆ ಮತ್ತು ಶಕ್ತಿಯಾಗಿ ಹನುಮಂತ ನಿಮ್ಮೆಲ್ಲರೊಟ್ಟಿಗೆ ನಿಂತಿದ್ದಾನೆ. ಇದರಿಂದ ಸಮಾಜದಲ್ಲಿ ಒಂದು ಆತ್ಮವಿಶ್ವಾಸ ವೃದ್ಧಿಸಿದಂತಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವು ಗಾಣಿಗ ಸಮಾಜವನ್ನು ಅಭಿನಂದಿಸ್ತೇವೆ.
ಯಾಕೆಂದ್ರೆ ಒಂದು ಪುಟ್ಟ ಸಮಾಜವಾಗಿ ದೊಡ್ಡ ಕೆಲಸವನ್ನು ನೀವು ಮಾಡಿದ್ದೀರಿ, ಬಹಳ ದೊಡ್ಡ ಕೆಲಸವನ್ನು ನೀವು ಮಾಡಿದ್ದೀರಿ. ಸಂಖ್ಯೆ ಮುಖ್ಯ ಅಲ್ಲ, ಯೋಗ್ಯತೆ ಮುಖ್ಯ ಎನ್ನುವುದನ್ನು ಹನುಮಂತನೇ ತೋರಿಸಿದ್ದಾನೆ. ಸೀತೆಯನ್ನು ಹುಡುಕಲಿಕ್ಕೆ ಲಂಕೆಗೆ ಹೋಗಿದ್ದು ಹನುಮಂತ ಒಬ್ಬನೇ ಒಬ್ಬನೇ. ದಕ್ಷಿಣ ದಿಕ್ಕಿಗೆ ಹೊರಟಿದ್ದು ಸುಗ್ರೀವನ ಸೈನ್ಯದಲ್ಲಿ ಮೂರನೇ ಒಂದು ಭಾಗ. ಆದರೆ ಲಂಕೆಗೆ ಹೋದವನು ಹನುಮಂತ ಒಬ್ಬನೇ. ಇಡೀ ಲಂಕೆಯನ್ನು ಜಾಲಾಡಿದವರು ಎಷ್ಟು ಮಂದಿ? ಒಬ್ಬನೇ ಹನುಮಂತ. ಆಯಿತು, ಸೀತೆಯೊಡನೆ ಸಂಭಾಷಣೆ ಮಾಡಿದ ಬಳಿಕ ಆತ ಅಶೋಕವನ ಭಂಗ ಮಾಡಿ ರಾವಣನ ಜೊತೆ ಒಂದು ಸಂಘರ್ಷವನ್ನು ನಡೆಸ್ತಾನೆ. ರಾವಣನ ಸೈನ್ಯದ ಜೊತೆಯಲ್ಲಿ ಯುದ್ಧವನ್ನು ನಡೆಸ್ತಾನೆ. ಆ ಕಡೆಗೆ ರಾವಣನ ಇಡೀ ಸೈನ್ಯ, ಈ ಕಡೆಗೆ ಹನುಮಂತ ಒಬ್ಬನೇ. ಹಾಗಾಗಿ ಸೀತೆ ಹನುಮಂತನ ಅಭಿನಂದಿಸುವಾಗ ಹೇಳಿದ ಮಾತು, ಏನೇದಂ ರಾಕ್ಷಸ ಪದಂ ತ್ವಜೈಕೇನ ಪ್ರದರ್ಶಿತಂ. ಇಡೀ ಈ ರಾಕ್ಷಸರ ನೆಲೆ ಇದೆಯಲ್ಲ, ಕೋಟಿಗಟ್ಟಲೆ ರಾಕ್ಷಸರಿದ್ದಾರೆ ಇಲ್ಲಿ, ಇದನ್ನ ಒಬ್ಬನೇ ಒಬ್ಬ ಒಂಟಿಯಾಗಿ ಏಕಾಂಗಿಯಾಗಿ ನೀನು ಪ್ರದರ್ಶಿತ ಮೆಟ್ಟಿ ನಿಂತೆಯಲ್ಲ ಅಂತ, ಎಂಥ ವೀರ ನೀನು ಎಂದು ಹನುಮಂತನನ್ನು ಸೀತೆ ಅಭಿನಂದಿಸ್ತಾಳೆ. ನಿಮ್ಮಲ್ಲಿ ಏನೋ ಒಂದು ಸಣ್ಣಕ್ಕೆ ಹನುಮಂತನ ಆವಾಹನೆ ಆಗಿರಬೇಕು, ಇಲ್ಲದೇ ಇದ್ರೆ ಇಂತಹ ದೊಡ್ಡ ಕೆಲಸ ಮಾಡಲಿಕ್ಕೆ ಧೈರ್ಯ ಬರಬೇಕು ಮೊದಲನೇದಾಗಿ.
ಭಟ್ಕಳದ 8 ದಿಕ್ಕಿನಲ್ಲಿ ಹನುಮಂತ ನೆಲೆ ನಿಂತಿದ್ದಾನೆ. ಅದರಲ್ಲೂ ಜೈನ ಮತಕ್ಕೆ ಸೇರಿದ ರಾಣಿ ಚೆನ್ನ ಭೈರಾದೇವಿಯು 8 ದಿಕ್ಕಿನಲ್ಲಿ 8 ಹನುಮಂತ ಮೂರ್ತಿಯನ್ನ ಸ್ಥಾಪಿಸಿದ್ದ ಹಿನ್ನೆಲೆ ನೋಡಿದರೆ ಸಂತಸವಾಗುತ್ತದೆ ಮತ್ತು ಈ ಸಂದರ್ಭದಲ್ಲಿ ನಾವು ಅವರನ್ನ ಸ್ಮರಿಸಿಕೊಳ್ಳಬೇಕು. ಈ ಮಣ್ಕುಳಿಯ ಹನುಮಂತ ವಿಶೇಷ ಎಂದರೆ ಈಶಾನ್ಯ ದಿಕ್ಕಿನ ಹನುಮಂತ. ಕಾರಣ, ಈಶಾನ್ಯ ದಿಕ್ಕು ಶ್ರೇಷ್ಠ ಸಂಪೂರ್ಣ ಶುಭದ ದಿಕ್ಕು. ಇದು ಈಶ್ವರ ಸಾನ್ನಿಧ್ಯ ಇರುವ ದಿಕ್ಕು. ಅದರಲ್ಲೂ ಬಲಗೈ ಎತ್ತಿದ ಹನುಮಂತ ಅಭಯ ಮುದ್ರೆಯ ಸ್ವರೂಪದಲ್ಲಿದ್ದಾನೆ. ಹಾಗಾಗಿ ಸದಾ ಭಕ್ತರನ್ನ ಅಭಯವಾಗಿ ಕಾಪಾಡುತ್ತಾನೆ ಎಂದರ್ಥ.
ಹನುಮಂತನ ಈ 8 ಮಂದಿ ಹನುಮಂತರು, ಇವು ಯಾವುದೋ ಒಂದು ಹನುಮಂತನನ್ನ ಒಂದು ವೇಳೆ ಪ್ರತಿಷ್ಠಾಪನೆ ಮಾಡಿದ್ರೆ ಯಾವುದೋ ಕಾರಣಕ್ಕೆ ಮಾಡಿದ್ರು ಅಂತ ಅನ್ಬೋದಾಗಿತ್ತು. ಹಾಗಲ್ಲ, ಈ ಭಟ್ಕಳದಲ್ಲಿ ತುಂಬಾ ಹನುಮಂತ ಎನ್ನುವ ಹಾಗೆ 8 ಹನುಮಂತರನ್ನ ಆಕೆ ಸ್ಥಾಪನೆ ಮಾಡಬೇಕಾದ್ರೆ ಆಕೆಯ ಹೃದಯ ಎಂಥದ್ದು, ಆಕೆಯ ಮನಸ್ಸು ಎಂಥದ್ದು. ಹಾಗಾಗಿ ಈ ಸಮಯದಲ್ಲಿ ಆ ರಾಣಿಯನ್ನು ನಾವು ಸ್ಮರಣೆ ಮಾಡಬೇಕು, ಕಾಳುಮೆಣಸಿನ ರಾಣಿಯನ್ನು ನಾವು ಸ್ಮರಣೆ ಮಾಡಬೇಕು ಎಂಬುದಾಗಿ ನಾವು ಭಾವಿಸ್ತೇವೆ.
ಸದ್ಯ ದೇಶದಲ್ಲಿ ಭಾರತ ಪಾಕಿಸ್ತಾನದ ಯುದ್ಧ ಕಾರ್ಮೋಡದ ಅವಧಿಯಲ್ಲಿ ದೇಶದೆಲ್ಲೆಡೆ ಭಯ ಆತಂಕವಿದೆ. ಪರಿಸ್ಥಿತಿ ವಿಪರೀತಕ್ಕೆ ಹೋಗದಿರಲಿ. ಇಂತಹ ಸಂದರ್ಭಗಳಲ್ಲಿ ಇಡೀ ದೇಶಕ್ಕೆ ಮಣ್ಕುಳಿಯ ಹನುಮಂತನ ಪ್ರತಿಷ್ಠೆಯು ದೇಶಕ್ಕೆ ಅಭಯ ನೀಡಿದೆ. ಈ ಹನುಮಂತ ಈ ಜಿಲ್ಲೆಯ ಮೊದಲ ಹಾಗೂ ಕೊನೆಯ ಹನುಮಂತ. ಹನುಮಂತ ಪುತ್ಥಳಿ ನಿರ್ಮಾಣ ಮಾಡಿ ಉತ್ತಮ ಕೆಲಸ ಮಾಡಿದ್ದೀರಿ. ಭಗವಂತನೇ ಭಕ್ತರ ಬಳಿ ಬರುವಂತೆ ಗರ್ಭಗುಡಿಯ ಒಳಗಿನ ಹನುಮಂತನನ್ನ ಬೃಹದಾಕಾರವಾಗಿ ಪ್ರತಿಷ್ಠಾಪಿಸಿದಂತಾಗಿದೆ ಎಂದು ಹೇಳಿದರು.
ದೇವಸ್ಥಾನವೂ ಕೂಡ ತುಂಬ ಸುಂದರವಾಗಿ ಆಗಿದೆ. ನಮಗೆ ಸುಭಾಷ್ ಶೆಟ್ರು ಮತ್ತು ಮಹೇಶ್ ಶೆಟ್ರು ಬಳಗದವರು ಹೇಳ್ತಾ ಇದ್ರು, ತುಂಬ ಕಡಿಮೆ ಜಾಗ ಇದೆ, ಇದ್ದ ಜಾಗದಲ್ಲೇ ಎಲ್ಲ ಮಾಡಿದ್ದೇವೆ ಅಂತ. ನಮಗೆ ಹಾಗೆ ಕಾಣಲಿಲ್ಲ ಅಂತ, ಭಾರಿ ಜಾಗ ಇದ್ದಾಗ ಕಾಣ್ತಾ ಇತ್ತು ನಮಗೆ. ಅಲ್ಲಿ ಒಳಗಡೆ ಹೋದ್ರೆ ಬೇಕಾದಷ್ಟು ಜಾಗ ಇದೆಯಲ್ಲ ಅಂತ, ಪುಷ್ಪಕ ವಿಮಾನ ಇದ್ದಾಗೆ ಅಂತ, ಎಷ್ಟು ಬೇಕಾದ್ರೂ ಜಾಗ ಉಂಟು ಅಂತ.
ಜಾಗ ಚಿಕ್ಕದಂತ ಅನ್ಸಿದ್ರು ಕೂಡ ನೀವು ಎಷ್ಟು ಮಂದಿ ಬನ್ನಿ, ಅವಕಾಶ ಇದೆ ಅಲ್ಲಿ. ಹನುಮಂತನ ಆಸ್ಥಾನದಲ್ಲಿ ಎಷ್ಟು ಮಂದಿ ಬಂದರೂ ಕೂಡ ಆಸ್ಪದ ಇದೆ ಅಲ್ಲಿ. ತುಂಬ ಸುಂದರವಾಗಿ ಇದರ ನೀಲಿ ನಕ್ಷೆ ತಯಾರು ಮಾಡಿದ್ದು ಕೂಡ ತುಂಬ ಚೆನ್ನಾಗಿ ತಯಾರು ಮಾಡಿದ್ದಾರೆ. ಹಾಗಾಗಿ ಜಾಗ ಕಡಿಮೆ ಇದ್ರೂ ಕೂಡ ತುಂಬ ಜಾಗ ಇರುವಂತೆ ಇದನ್ನು ವಿನ್ಯಾಸ ಮಾಡಲಾಗಿದೆ. ಮತ್ತು ರಚನೆ ಕೂಡ ಹಾಗೆ, ಶಿಲಾಮಯವಾದ ದೇವಸ್ಥಾನ, ಶಿಲೆಯಲ್ಲಿ ಕಲೆ ಅರಳಿದೆ ತುಂಬ ಸುಂದರವಾಗಿ. ನಮಗೂ ನಿಜವಾಗಿ ಕೇಶವ ನಾಯಕರನ್ನು ಅಭಿನಂದಿಸಬೇಕು, ಯಾಕೆಂದರೆ ತುಂಬ ಚಂದವಾಗಿ ಮಾಡಿಕೊಟ್ಟಿದ್ದಾರೆ ದೇವಸ್ಥಾನ. ನಾವು ಕೇಳಿದ್ವು, ಯಾರು ಮಾಡಿದ್ದು ಇದನ್ನು ಅಂತ ಕೇಳಿದ್ವು. ಆಗ ಮುರುಡೇಶ್ವರದ ಕೇಶವರ ಹೆಸರು ಬಂತು. ಬಹಳ ಕಡಿಮೆ ಸಮಯದಲ್ಲಿ ತುಂಬ ಸುಂದರವಾಗಿ ಹಣದ ಯಾವುದೇ ಒತ್ತಡವನ್ನು ಮಾಡದೆ ಈ ಕಾರ್ಯವನ್ನು ಅವರು ಮಾಡಿಕೊಟ್ಟಿದ್ದಾರೆ ಅಂದರೆ ಅವರಿಂದಲೂ ಕೂಡ ಹನುಮಂತನಿಗೆ ಒಂದು ದೊಡ್ಡ ಸೇವೆ ಆಯಿತು.
ದೇವಸ್ಥಾನದ ಜೀರ್ಣೋದ್ಧಾರ ಕಮಿಟಿ ಅಧ್ಯಕ್ಷ ಸುಭಾಷ್ ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ನನ್ನ ಒಬ್ಬನಿಂದ ಏನೂ ಆಗಿದ್ದಲ್ಲ, ಬದಲಿಗೆ ಎಲ್ಲರ ಶ್ರಮ, ದೇವರ, ಗುರುಗಳ ಆಶೀರ್ವಾದದಿಂದ ಆಗಿರುವುದು ಇವೆಲ್ಲ ಕಾರ್ಯ. ಕಳೆದ ಬಾರಿ ನಿಧಿ ಕುಟುಂಬಕ್ಕೆ ಬರಬೇಕಾಗಿದ್ದ ಗುರುಗಳು ರಾಮ ಮಂದಿರದ ಕಾರ್ಯಕ್ರಮಕ್ಕೆ ತೆರಳಬೇಕಾದ ಹಿನ್ನೆಲೆ ಬರಲು ಸಾಧ್ಯವಾಗಲಿಲ್ಲ. ರಸ್ತೆಯಲ್ಲಿ ತೆರಳುವವರಿಗೆ ಈ 41 ಅಡಿ ವಿಗ್ರಹ ಆಕರ್ಷಣೀಯ ಜೊತೆಗೆ ಶಕ್ತಿ ಕೇಂದ್ರವಾಗಿದೆ. ಈಶಾನ್ಯ ದಿಕ್ಕಿನಲ್ಲಿನ ಮಣ್ಕುಳಿಯ ಹನುಮಂತ ನಮ್ಮ ದೇವರು. ಕೇವಲ ಗಾಣಿಗ ಸಮಾಜದಿಂದ ಆಗಿರದೆ ಎಲ್ಲ ಸಮಾಜದ ಸಹಕಾರದಿಂದ ಈ ಮಹತ್ ಕಾರ್ಯ ಮಾಡಲು ಸಾಧ್ಯವಾಗಿದೆ. ಗಾಣಿಗ ಸಮಾಜ ಒಂದು ಸಣ್ಣ ಸಮಾಜವಾಗಿದೆ ಎಂದು ಹೇಳಿದರು. ಇದಕ್ಕೂ ಪೂರ್ವದಲ್ಲಿ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀಧರ್ ಭಟ್ ಗಣಪತಿ ಸ್ತುತಿ ಪ್ರಾರ್ಥಿಸಿದರು. ದೇವಸ್ಥಾನದ ಸ್ವಾಗತ ಸಮಿತಿ ಸದಸ್ಯ ಮನೋಜ್ ಶೆಟ್ಟಿ ಸ್ವಾಗತಿಸಿದರು. ವೇದಿಕೆಯಲ್ಲಿ ಮಹೇಶ್ ಶೆಟ್ಟಿ ಗೋಕರ್ಣ, ನಾರಾಯಣ್ ಶೆಟ್ಟಿ, ಆನಂದ್ ಶೆಟ್ಟಿ, ಶಿವರಾಮ್ ಶೆಟ್ಟಿ, ಗಜಾನನ್ ಶೆಟ್ಟಿ, ನಾಗರಾಜ್ ಶೆಟ್ಟಿ ಅರುಕಿ, ಸುಬ್ರಹ್ಮಣ್ಯ ಎನ್ ಶೆಟ್ಟಿ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.